ಹಾಯ್ ಎವ್ರಿವನ್, ಹೇಗಿದ್ದಾರೆ ಎಲ್ಲರೂ? Welcome back to my channel Ashwini YouTube ಚಾನಲಿಗೆ ಸ್ವಾಗತ. ನಾನಿವಾಗ ನಾವು ಮೊನ್ನೆ ಒಂದು 2 ಡೇಸು ಟ್ರಿಪ್ ಹೋಗಿದ್ವಿ ಫ್ರೆಂಡ್ಸ್. ಶನಿವಾರ ನೈಟು, ಆಮೇಲೆ ಭಾನುವಾರ ಮತ್ತು ಸೋಮವಾರ ನೈಟು ಮತ್ತು ರಿಟರ್ನ್ ಆದ್ವಿ ಫ್ರೆಂಡ್ಸ್. ನಾವು ಎಲ್ಲ ನಮ್ಮ ರಿಲೇಷನ್ನೇ ಸೇರ್ಕೊಂಡ್ಬಿಟ್ಟು ಹೋಗಿದ್ವಿ ಫ್ರೆಂಡ್ಸ್. ಟ್ರಿಪ್ಪಿಗೆ TT ಮಾಡ್ಕೊಂಡು ಹೋಗಿದ್ವಿ. ಧರ್ಮಸ್ಥಳ, ಉಡುಪಿ, ಹೊರನಾಡು, ಆಮೇಲೆ ಶೃಂಗೇರಿ ಈ ಕಡೆ ಹೋಗಿದ್ವಿ ಫ್ರೆಂಡ್ಸ್ ನಾವು ಟ್ರಿಪ್ಪಿಗೆ. ಅಲ್ಲಿ ನಾವು ಫಸ್ಟು ಸ್ಟಾರ್ಟಿಂಗ್ ಇಲ್ಲಿ ಶನಿವಾರ 12 ಗಂಟೆ ಹಂಗೆ ಬಿಟ್ಟಿದ್ದು ಫ್ರೆಂಡ್ಸ್. ನಾವು ಅಲ್ಲಿಂದ ಡೈರೆಕ್ಟ್ ಹೋಗಿದ್ದು ಶಾಮನೂರಿಗೆ ಹೋಗಿ ಅಲ್ಲಿ ಆಂಜನೇಯಗೆ ಕೈ ಮುಕ್ಕೊಂಬಿಟ್ಟು ಆಮೇಲೆ ಅಲ್ಲಿಂದ ನಾವು ನೈಟೆಲ್ಲ ಜರ್ನಿ ಮಾಡ್ಕೊಂಡು ಮಲ್ಪೆ ಬೀಚ್ ಹೋದ್ವಿ ಫ್ರೆಂಡ್ಸ್. ಮಲ್ಪೆ ಬೀಚ್ ಹೋಗೋ ಅಷ್ಟೊತ್ತಿಗೆ ನಾವು ಬೆಳಗಿನ ಜಾವ ಬೆಳಗ್ಗೆ 7 ಗಂಟೆ ಆಗಿತ್ತು ಫ್ರೆಂಡ್ಸ್. ಅಲ್ಲಿ ನಾವು ಅಲ್ಲೆಲ್ಲ ಮಳೆ ಅಂದರೂ ಮಳೆ ಫ್ರೆಂಡ್, ಮಳೆ ಬರ್ತಾಯಿತ್ತು. ಹಾಗಾಗಿ ಅದೇ ಮಳೆ ಬರ್ತಿದ್ರು ಅಂತ ಮತ್ತೆ ಬೀಚಲ್ಲೆಲ್ಲ ಆಟ ಆಡಿಬಿಟ್ಟು ಬೀಚಿಂದ ಅಲ್ಲೆಲ್ಲ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಆದಮೇಲೆ ಮತ್ತೆ ಉಡುಪಿ ದರ್ಶನಕ್ಕೆ ಅಂತ ಬಂದ್ವಿ ಫ್ರೆಂಡ್ಸ್. ನಾವು ಉಡುಪಿ ದರ್ಶನ ಮುಗಿಸ್ಕೊಂಡು ಉಡುಪಿಲಿ ಎಲ್ಲ ಕ್ಯೂ ನಿಂತ್ಕೊಂಡು ದರ್ಶನ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ 1:30 ಆಗಿತ್ತು ಫ್ರೆಂಡ್ಸ್ ಅಲ್ಲೇ ನಾವು. ಮತ್ತು ಆಮೇಲೆ ಅಲ್ಲಿಂದ ನೆಕ್ಸ್ಟು ಪ್ರಸಾದ ಇದೆ ಅಂತ ಅಂದ್ಕೊಂಬಿಟ್ಟು ಅಲ್ಲಿ ಪ್ರಸಾದ ಊಟ ಮಾಡಿಕೊಂಡು ಉಡುಪಿ ಪ್ರಸಾದದ ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಲ್ಲೇ 2:30 ಆಗಿತ್ತು ಫ್ರೆಂಡ್ಸ್. ನಾವು ಮತ್ತು ಅಲ್ಲಿಂದ ಬಂದುಬಿಟ್ಟು ಹೊಸ್ನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತೆ ಫ್ರೆಂಡ್ಸ್ ನಾವು ಹೋಗಿದ್ದು. ಅದು ಬರ್ತಾ ದಾರಿಲೇ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಕರ್ಕೊಂಡೋದ್ರು ಫ್ರೆಂಡ್ಸ್ ಅಣ್ಣ. ದೇವಸ್ಥಾನ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ಭಾಳ ಚೆನ್ನಾಗಿತ್ತು. ಅಲ್ಲಿ ಇದು ಸುತ್ತಲೂ ಎಲ್ಲ ಒಂಥರ ಗಾರ್ಡನ್ ಸೆಕ್ಷನ್ ಇದ್ರ ಥರ ಇತ್ತು, ಭಾಳ ಚೆನ್ನಾಗಿತ್ತು. ಆಮೇಲೆ ಅಲ್ಲಿಂದ ಅಲ್ಲಿ ದೇವಸ್ಥಾನ ಎಲ್ಲ ಕ್ಲೋಸಿಂಗ್ ಟೈಮು ಅಂತಂದು ಬೇಗ ಬೇಗ ಹೋಗಿ ನೋಡ್ಕೊಂಬರೋಣ ಅಂತಂದು ಹೋಗ್ತಾಯಿದ್ವಿ ಫ್ರೆಂಡ್ಸ್. ಅಲ್ಲೆಲ್ಲ ನೋಡ್ಕೊಂಬಿಟ್ಟು ಅದನ್ನೆಲ್ಲ ದೇವಸ್ಥಾನ ಒಳಗೆಲ್ಲ ನೋಡ್ಕೊಂಡು ಆಮೇಲೆ ಅಲ್ಲಿ ಸುತ್ತಲೂ ಸ್ಟ್ಯಾಚುಗಳಿದ್ವು ಫ್ರೆಂಡ್ಸ್, ರಾಧಾಕೃಷ್ಣಂದು. ಆಮೇಲೆ ಪಾರ್ಕ್ ಥರ ಇತ್ತು ಫ್ರೆಂಡ್ಸ್ ಅಲ್ಲಿ. ಅಲ್ಲೆಲ್ಲ ಕೂತ್ಕೊಂಡ್ಬಿಟ್ಟು ಅಲ್ಲೊಂದೆರಡು ನಾವು ಫೋಟೋ ಗೀಟೋ ಎಲ್ಲ ತೆಗೆಸ್ಕೊಂಡು ಅದು ಆದಮೇಲೆ ಅಲ್ಲಿ ಇಲ್ಲೊಂದು ಕಲ್ಲಿದೆ ಫ್ರೆಂಡ್ಸ್. ಈ ಕಡೆ ಬಂದರೆ ನಿಮಗೆ ತೋರಿಸ್ತೀನಿ ನೋಡಿರಿ. ಇವಾಗ ಇಲ್ಲಿ ಕಲ್ಲಿದೆ, ಅದು ಕಲ್ಲು ಎಷ್ಟಿದೆ ಅಂತಂದರೆ 1.5 ಕ್ವಿಂಟಲ್ ಇದೆ ಫ್ರೆಂಡ್ಸ್ ಅದು ಕಲ್ಲು. ಅದು ಮೋಟ್ರು ಇಲ್ಲಿ ಮೋಟ್ರು ಅಟ್ಯಾಚ್ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿರಿ ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ ಇಲ್ಲಿ, ತಡ್ರಿ ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಹಾಂ, ಇಲ್ಲಿದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಮೋಟ್ರು ಅಟ್ಯಾಚ್ ಮಾಡಿದ್ದಾರೆ. ಅದು ಮೋಟ್ರ್ ಆನ್ ಮಾಡಿದಾಗ ನೀರು ತುಂಬುತ್ತಲ್ಲ ಫ್ರೆಂಡ್ಸ್, ಅದು ನೀರು ಫುಲ್ ತುಂಬಿದಾಗ ಕಲ್ಲು ರೊಟೆಕ್ಟ್ ಆಗುತ್ತೆ ಫ್ರೆಂಡ್ಸ್ ಅಂತದ್ದು. ಫುಲ್ಲು ತಿರುಗ್ತಾ ಇರುತ್ತಂತೆ ಫ್ರೆಂಡ್ಸ್. ಅದು 1.5 kg ಇರೋ ಕಲ್ಲು ತಿರುಗ್ತಾನೆ ಇರುತ್ತಂತೆ ಫ್ರೆಂಡ್ಸ್ ಅದು. ಹಾಗಾಗಿ ಯಾರು ಬೇಕಾದರೂ ಅದು ನೀರು ಬಂದ ಮೇಲೆ ಬಂದಲ್ಲಿ ಅದು ಯಾರಾದ್ರೂ ಸಣ್ಣ ಮಕ್ಕಳು ಸಹ ಅದನ್ನು ಮುಟ್ಟಿ ಇದನ್ನು ಮಾಡ್ಬೋದು, ರೊಟೆಕ್ಟ್ ಮಾಡ್ಬೋದು ಅಂತ ಹೇಳ್ತಿದ್ರು ಫ್ರೆಂಡ್ಸ್. ಆಮೇಲೆ ಹೊರ ಬರ್ತಾ ಇಲ್ಲ ನೋಡಿ ಫ್ರೆಂಡ್ಸ್, ಇದು ಇದೆಯಲ್ಲ ಆಂಜನೇಯ ಮೂರ್ತಿ 61 ಅಡಿ ಇದೆ ಫ್ರೆಂಡ್ಸ್. ಇದು ಸಂಜೀವಿನಿ ಆಂಜನೇಯ ಅಂತ ಕರೀತಾರೆ ಫ್ರೆಂಡ್ಸ್. ಮತ್ತು ಆಮೇಲೆ ಅಲ್ಲಿಂದ ಅದನ್ನು ಮುಗಿಸ್ಕೊಂಡ್ಬಿಟ್ಟು ಧರ್ಮಸ್ಥಳ ರೀಚ್ ಆದ್ವಿ ಫ್ರೆಂಡ್ಸ್. ನಾವು ಧರ್ಮಸ್ಥಳ ಹೋಗ್ಬಿಟ್ಟು ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಆಮೇಲೆ ಬೆಳಗಿನ ಜಾವ ಎದ್ಬಿಟ್ಟು ಆಮೇಲೆ ನಾವು ಸೌತಡ್ಕ ಗಣಪತಿ ದರ್ಶನ ಮುಗಿಸ್ಕೊಂಡು ಮತ್ತು ಅಲ್ಲಿಂದ ನಾವು ಡೈರೆಕ್ಟು ಸುಬ್ರಹ್ಮಣ್ಯ ಹೋದ್ವಿ ಫ್ರೆಂಡ್ಸ್. ನಾವು ಅಲ್ಲೊಂದೆರಡು ಸೌತಡ್ಕದಲ್ಲಿ ಒಂದೆರಡು ಫೋಟೋ ಗೀಟೋ ತೆಗೆಸ್ಕೊಂಬಿಟ್ಟು ಆಮೇಲೆ ನಾವು ಸುಬ್ರಹ್ಮಣ್ಯ ಹೋದ್ವಿ ಫ್ರೆಂಡ್ಸ್. ನಾವು ಸುಬ್ರಹ್ಮಣ್ಯ ಹೋದ್ವಿ ಫ್ರೆಂಡ್ಸ್. ನಾವು ಸುಬ್ರಹ್ಮಣ್ಯ ಹೋಗ್ಬಿಟ್ಟು ಅಲ್ಲಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ 11 ಗಂಟೆ ಹಿಂಗೆ ಆಗಿತ್ತು ಫ್ರೆಂಡ್ಸ್. ಅದನ್ನು ಎಲ್ಲ ದರ್ಶನ ಮುಗಿಸ್ಕೊಂಬಿಟ್ಟು ಅಲ್ಲಿ ಪ್ರಸಾದ ಇನ್ನೂ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ಸುಬ್ರಹ್ಮಣ್ಯದಲ್ಲೇ ತಿಂಡಿ ತಿಂದ್ಕೊಂಬಿಟ್ಟು ಮತ್ತು ಅಲ್ಲಿಂದ ಬರ್ತಾ ನಾವು ಸುಬ್ರಹ್ಮಣ್ಯದಲ್ಲೇ ತಿಂಡಿ ತಿಂದ್ಕೊಂಡು ಆಮೇಲೆ ಅಲ್ಲಿಂದ ಡೈರೆಕ್ಟ್ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ ಫ್ರೆಂಡ್ಸ್. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಅಲ್ಲೇ ನಾವು 6:30 6:15 ಹಂಗಾಗಿತ್ತು. ಮಳೆ ಬರ್ತಿ ಮಳೆ ಫ್ರೆಂಡ್ಸ್ ಆ ಕಡೆ ಅಂತೂ. ಮೊನ್ನೆ ಟ್ರಿಪ್ ಯಾಕಾದರೂ ಹೋಗಿದ್ವಪ್ಪ ಅನ್ನಿಸ್ಬಿಡ್ತು ನಮಗೆ. ಹೊರಗೆ ಹೋಗೋಕ್ಕೂ ಆಗ್ತಿಲ್ಲ, ಏನು ಸುತ್ತಾಡೋಕ್ಕೂ ಆಗ್ತಿಲ್ಲ, ಮಳೆ ಅಂದ್ರೆ ಮಳೆ. ಹಾಗಾಗಿ ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಬಂದುಬಿಟ್ಟು ಅಲ್ಲಿ ಒಂದೆರಡು ಫೋಟೋಗಳು ತಕ್ಕೊಂಡು ಆಮೇಲೆ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ನಾವು ಶೃಂಗೇರಿ ಬರೋ ಅಷ್ಟೊತ್ತಿಗೆ ಎಲ್ಲ ಲೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಎಲ್ಲ ಅಲ್ಲೇ ಕ್ಲೋಸಿಂಗ್ ಟೈಮ್ ಆಗಿತ್ತು ಫ್ರೆಂಡ್ಸ್. ಅವಾಗ ಅಲ್ಲೇ ಊಟ ಮಾಡ್ಕೊಂಡು ನಮ್ಮ ಜರ್ನಿ ಮುಂದಕ್ಕೆ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. ಇದು ನಂದು ಹೊಸ channel friend, Ashwini YouTube channel ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ friends. Thank you for watching.